ಆತ್ಮೀಯ ಎಲ್ಲ ಶಿಕ್ಷಕ ಬಂಧುಗಳೇ, ನಮ್ಮ ಶಾಲೆ ಸರ್ಕಾರಿ ಪ್ರೌಢಶಾಲೆ ತಳೆವಾಡದಲ್ಲಿ ನಡೆದಿರ್ತಕ್ಕಂತಹ ಪ್ರಥಮ ಮಾಸಿಕ ಸಭೆಯನ್ನು ತಾವು ಗಮನಿಸಿ, ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿರ್ತಕ್ಕಂತಹ ನಮ್ಮ ಶಾಲೆಯ ಮುಖ್ಯಗುರುಗಳಾದ SS Poojary sir ಅವರು ಪಾಲಕರನ್ನೆಲ್ಲ ಉದ್ದೇಶಿಸಿ ಸುಮಾರು ಹಿತನುಡಿಗಳನ್ನು ಆಡಿರುತ್ತಾರೆ. ಹೀಗೂ ಒಂದು ಶಾಲೆಯಲ್ಲಿ ಒಂದು ಪಾಲಕರ ಸಭೆಯನ್ನು ಆಯೋಜನೆ ಮಾಡಬಹುದಾ ಅಂತಕ್ಕಂಥ ವಿಚಾರವನ್ನು ತಾವು.
ಒಮ್ಮೆ SSLC ಪರೀಕ್ಷೆ ಮುಗಿದ ತಕ್ಷಣ ನಿಮ್ಮ ಜವಾಬ್ದಾರಿ ಜಾಗೃತ ಆಯ್ತು, ನಿಮ್ಮ ಆತ್ಮಪ್ರಜ್ಞೆ ಜಾಗೃತ ಆಯ್ತು ಅಂತಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ? ನಥಿಂಗ್, ವೇಸ್ಟ್. ಮಾಡಿದ್ರೆ ಸಿಟ್ಟು ಮಾಡ್ಕೋಬೋದು, ಮಗುವಿಗೆ ಹೊಡಿಬಹುದು, ಮಗುವಿಗೆ ಬೈಬಹುದು, ಶಿಕ್ಷಕರಿಗೆ ಬೈಬಹುದು, ಶಾಲೆಗೆ ಬೈಬಹುದು. ನಿಮ್ಮ ಮಕ್ಕಳು ಮಾರ್ಕ್ಸ್ ಕಾರ್ಡ್ ಏನಾದರೂ ಚೇಂಜ್ ಆಗ್ತದ? ಅಲ್ಲ ಅಲ್ಲ, ಇಲ್ಲ ಅಲ್ಲ, ಸಾಧ್ಯ ಇಲ್ಲ ಅಲ್ಲ. ಅದಕ್ಕೆ ನಾವು ಯಾವಾಗ ಜಾಗೃತ ಆಗ್ಬೇಕಾಗ್ಯದ? ಇವತ್ತಿನಿಂದನೇ ಜಾಗೃತ. ಮಾರ್ಚ್ ಏಪ್ರಿಲ್ನಲ್ಲಿ SLC ಪರೀಕ್ಷೆಯನ್ನು ಮಾಡ್ತೀವಿ ನಾವು. ಬಿಡ್ತಾರೆ ಮೋಸ್ಟ್ಲಿ ಈ ತಿಂಗಳಲ್ಲಿ ಟೈಮ್ ಟೇಬಲ್ ಬಿಡ್ತಾರೆ, ಹೇಳ್ತೀವಿ ಮಕ್ಕಳಿಗೆ ತರಿಸ್ತೀವಿ. ಮಾರ್ಚ್ ಬಾರ್ ಏಪ್ರಿಲಲ್ಲಿ SLC ಪರೀಕ್ಷೆ ಫಸ್ಟ್ PUC ಮಾಡ್ತೀವಿ. ಅವ್ರ ಮುಂದೆ ನೀಟ್ CET ಹೋಗೋರು ಇರ್ತಾರೆ ಅಂತೇಳಿ ಫಸ್ಟ್ ಅವ್ರ ಪರೀಕ್ಷೆ ಮುಗಿಸಿ ನಮ್ಮ ಮಕ್ಕಳನ್ನ ನಾವು ಏಪ್ರಿಲ್ 8 ಬಾರ್ 9ರೊಳಗಡೆ SLC ಪರೀಕ್ಷೆ ಮುಗಿತಾ ಗೊತ್ತಿಲ್ಲ ನಿಮ್ಗೆ. ನಾವು ದಿನನಿತ್ಯ ಬೋರ್ಡ್ ಮೇಲೆ ಬರ್ದಿರ್ತೀವಿ, ಕೌಂಟ್ ಡೌನ್ ಬರಿತೀವಿ, ಪರೀಕ್ಷೆಗಳು ಓದಿರುವ ದಿನಗಳು ಗೊತ್ತಿಲ್ಲ. ಬೋರ್ಡ್ ಮೇಲೆ SSLC board ಮೇಲೆ ಒಂದು ಮೂಲೆ ಒಳಗ ಯಾವಾಗ ಟೈಮ್ ಟೇಬಲ್ ಬೋರ್ಡ್ ಕೊಡ್ತದೋ ಕೊಟ್ಟ ತಕ್ಷಣ ಸ್ಟಾರ್ಟ್ ಆಗ್ತದೆ ನಮ್ದು ಕೌಂಟ್ ಡೌನ್ ಪರೀಕ್ಷೆಗಳು ಓದಿರ್ತಕ್ಕಂಥ ದಿನಗಳು. ಯಾಕೆಂದ್ರೆ ಆ ಮಗುವಿಗೆ ಆ ಸೀರಿಯಸ್ನೆಸ್ ಬರಲಿ, ನಾನು ಪರೀಕ್ಷೆಗೆ ಎಷ್ಟು ಹತ್ರ ಇದ್ದೀನಿ, ನಾನು ಯಾವ ರೀತಿ ಸಿದ್ಧ ಆಗ್ಬೇಕು ಅಂತ ಆ ಸೀರಿಯಸ್ನೆಸ್ ಆ ಮಗುವಿಗೆ ಬರಲಿ ಅನ್ನುವಂಥ ಉದ್ದೇಶದಿಂದ ನಾವು ಆ ಸಿದ್ಧತೆ ಮಾಡ್ಕೊಳ್ಳಿ ಮಗು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಕೌಂಟರ್ ಎಲ್ಲ ಶಾಲೆಗಳಲ್ಲಿ ವಿಶೇಷ ತರಗತಿಗಳನ್ನು, ರಸಪ್ರಶ್ನೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಕ್ವೀಸ್ ಅನ್ನ ಮಾಡ್ತಾರೆ. ಹೊರಗಡೆ ಕೂತ್ಕೊಂಡು ನೋಡ್ರಿ, ಯಾವ ಪರೀಕ್ಷೆಗೂ ಕಮ್ಮಿ ಇಲ್ಲ, CC camera ನೋಡ್ರಿ ಎಂತ ಪರೀಕ್ಷೆ ಮಾಡಿ ಕಾಣಿಸ್ತಾ ಇದೆ, ಮಕ್ಕಳು ಹೊರಗಡೆ ಕೂತ್ಕೊಂಡು ಹೋಗೋದು ರೂಢಿ ಮಾಡಿಸ್ತಾ ಇದ್ದೀವಿ ಸರ್. ಇಷ್ಟೆಲ್ಲದರ ಮಧ್ಯದಲ್ಲೂ ಕೂಡ ಇನ್ನೂ ಕಲಿಕೆಯಲ್ಲಿ ನಿಧಾನಗತಿ ಆಗ್ತಾ ಇದೆ.
ಕಲಿಕಾ ಕೊರತೆಯನ್ನ ತುಂಬಲಿಕ್ಕೆ ನಮಗೆ ತೊಂದರೆ ಆಗ್ಲಿಕತ್ತದ್ರಿ ಅಪ್ಪ, ದಯವಿಟ್ಟು ತಾವು ಬರ್ರಿ. ನಮ್ಮ ಶಾಲಾ ಟೀಚರ್ ಮೊಬೈಲ್ ನನ್ಗೆ ಕಳಿಸ್ಯಾರ ಅಂತಂದ್ರೆ ಅವ್ರಿಗೆ ಏನೂ ಕೇಳಿಕ್ ಹೋಗ್ಬೇಡ್ರಿ, ಸೀದಾ ಸಾಲಿಗೆ ಬರ್ರಿ, ಸರಿ ಕೇಳಿ, ಸರ್ ನೀವೇನಾದರೂ ನಮ್ಮ ಮಕ್ಕಳಿಗೆ ಮೊಬೈಲ್ ಬಗ್ಗೆ ಮಾಹಿತಿ ಕೊಡ್ತೀರಿ ಇಲ್ಲ, ನಿಮ್ಮ ಜವಾಬ್ದಾರಿ. ಕಾಲಮಾನ ಬಹಳ ಸೂಕ್ಷ್ಮ ಇದೆ, ಬಹಳಷ್ಟು ಮಕ್ಕಳು ಹಾಳಾಗ್ತಾ ಇದ್ದಾರೆ. ಮೊಬೈಲ್ ಎಲ್ಲ ಎಷ್ಟು ಒಳ್ಳೇದಿದೆಯೋ ಅಷ್ಟೇ ಕೆಟ್ಟದ್ದು ಇದೆ. ದಿನನಿತ್ಯ ನೀವು ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತೀವಿ, ಮೊಬೈಲಿಂದ ಏನೇನು ಆಗ್ಬಾರ್ದೆಲ್ಲ ಆಗಿದೆ ಅಲ್ಲ. ನಿಮಗೆ ಗೊತ್ತಿಲ್ಲ ಪಾಪ, ನಿಮಗೆ ಪ್ರೀತಿ ಹೆಚ್ಚಾಗಿ ನಿಮಗೆ ಏನನ್ನಿಸ್ತದೆ, ನಾವು ಕಷ್ಟದಾಗ ಬೆಳೆದೀವಿ, ನಮ್ಮ ಮಕ್ಕಳು ಸುಖದಿಂದ ಇರಲಿ ಅಂತೇಳಿ ಒಂದು ತಾಸು ನೋಡಿದ್ರೆ ಏನಾಗ್ತದೆ ಅಂತ ಮೊಬೈಲ್ ಕೊಟ್ಟು ಬಿಡ್ತೀವಿ. ಕೆಲವು ಮಕ್ಕಳು ನಮ್ಮ ಮಾಸ್ತರು ನಮ್ಗ ಹೋಮ್ವರ್ಕ್ ಇದ್ರಾಗೆ ಕೊಡ್ತಾರ ಅಂತ ಹೇಳ್ತಿರ್ತಾರೆ. ದಯವಿಟ್ಟು ಕೊಡುವ ಮುಂಚೆ ಕನ್ಫರ್ಮ್ ಮಾಡ್ಕೊಂಡು ಹೌದು ಅಲ್ಲ ಅಂತ ನೋಡಿಕೊಡ್ರಿ, ಅಂದ್ರೆ ಕೊಡಬೇಡಿ. ಟಿವಿಯನ್ನ ಒಂದು ವರ್ಷ ಬಂದ್ ಮಾಡಿ ಕನೆಕ್ಷನ್ ಏನ್ ಜಗತ್ತು ಒಂದಷ್ಟು ಟಿವಿ ನೀವು ನೋಡಲಿಲ್ಲ ಅಂದ್ರೆ ಜಗತ್ತು ಪ್ರಳಯ ಆಗುದಿಲ್ಲ. ನಿಮ್ಮ ಮಕ್ಕಳ ಭವಿಷ್ಯ ನಿರ್ಮಾಣ ಆಗ್ತದೆ. ನಾವು ಅವ್ರ ಮನೆಗೆ ಓದ್ಲಿಕ್ಕೆ ಹೋಗ್ತೀವಿ, ಇವ್ರ ಮನೆಗೆ ಓದ್ಲಿಕ್ಕೆ ಹೋಗ್ತೀವಿ ಅಂದ್ರೆ ಯಾರ ಮನೆಗೆ ಹೋಗ್ತಾರೆ ಅವ್ರು?